20 ಫೆಬ್ರವರಿ ಮರಣ ವಾರ್ಷಿಕೋತ್ಸವ. ಶರತ್ ಚಂದ್ರ ಬೋಸ್. ಶರತ್ ಚಂದ್ರ ಬೋಸ್ ಸೆಪ್ಟೆಂಬರ್ 6, 1889ರಂದು ಕಲ್ಕತ್ತಾದಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಜಾನಕಿ ನಾಥ್ ಬೋಸ್ ಮತ್ತು ಅವರ ತಾಯಿಯ ಹೆಸರು ಪ್ರಭಾವತಿ. ಶರತ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ಅವರ ಹಿರಿಯ ಸಹೋದರರಾಗಿದ್ದರು. ಇಬ್ಬರೂ ಸಹೋದರರು ಪರಸ್ಪರ ತುಂಬಾ ಸಮರ್ಪಿತರಾಗಿದ್ದರು. ಜಾನಕಿ ನಾಥ್ ಬೋಸ್ ಕಟಕ್ ನಗರದ ಪ್ರಸಿದ್ಧ ವಕೀಲರು. ಆದರೆ ಮೊದಲು ಅವರು ಸರ್ಕಾರಿ ವಕೀಲರಾಗಿದ್ದರು. ನಂತರ ಅವರು ಖಾಸಗಿ ಅಭ್ಯಾಸವನ್ನು ಪ್ರಾರಂಭಿಸಿದರು. ಅವರು ಕಟಕ್ ಪುರಸಭೆಯಲ್ಲಿ ದೀರ್ಘಕಾಲ ಕೆಲಸ ಮಾಡಿದರು ಮತ್ತು ಬಂಗಾಳ ವಿಧಾನಸಭೆಯಲ್ಲಿಯೂ ಸೇವೆ ಸಲ್ಲಿಸಿದರು. ಬ್ರಿಟಿಷರು ಅವರಿಗೆ ರಾಯ್ ಬಹದ್ದೂರ್ ಎಂಬ ಬಿರುದನ್ನು ಸಹ ನೀಡಿದರು. ಶರತ್ ಚಂದ್ರ ಬೋಸ್ ಅವರು ವಿಭಾವತಿಯನ್ನು ವಿವಾಹವಾದರು. ಶರತ್ ಚಂದ್ರ ಅವರ ಶಿಕ್ಷಣವು ಕಟಕ್ ಮತ್ತು ಕಲ್ಕತ್ತಾದಲ್ಲಿ ನಡೆಯಿತು. ಅವರು ಇಂಗ್ಲೆಂಡ್ನಿಂದ ಕಾನೂನು ಶಿಕ್ಷಣವನ್ನು ಪಡೆದರು ಮತ್ತು ಮನೆಗೆ ಮರಳಿದ ನಂತರ ಅವರು ಕಲ್ಕತ್ತಾ ಹೈಕೋರ್ಟ್ನಿಂದ ವಕೀಲಿ ವೃತ್ತಿಯನ್ನು ಪ್ರಾರಂಭಿಸಿದರು. ಶರತ್ ಅವರ ವಾದವು ದಿನದಿಂದ ದಿನಕ್ಕೆ ಪ್ರವರ್ಧಮಾನಕ್ಕೆ ಬರಲು ಪ್ರಾರಂಭಿಸಿತು. ಶರತ್ ಚಂದ್ರ ಬರೆದ ಸಿ.ಆರ್. ಅವರು ಕಲ್ಕತ್ತಾ ಕಾರ್ಪೊರೇಷನ್ ಆಫ್ ಇಂಡಿಯಾದ ನಿರ್ದೇಶನದಲ್ಲಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು ಮತ್ತು ಕಲ್ಕತ್ತಾ ಕಾರ್ಪೊರೇಷನ್ನ ಕೆಲಸಗಳಲ್ಲಿ ವರ್ಷಗಳ ಕಾಲ ಹೆಸರುವಾಸಿಯಾಗಿದ್ದರು. ಅಹಿಂಸೆಯಲ್ಲಿ ನಂಬಿಕೆಯಿದ್ದರೂ ಶರತ್ ಚಂದ್ರ ಅವರು ಕ್ರಾಂತಿಕಾರಿಗಳ ಬಗ್ಗೆ ಸಹಾನುಭೂತಿ ಮನೋಭಾವವನ್ನು ಹೊಂದಿದ್ದರು.